ತುಂಗಭದ್ರಾ ನೀರಿಗಾಗಿ ರೈತರ ಪಾದಯಾತ್ರೆ ಇಂದು ಕಂಪ್ಲಿಗೆ ತಲುಪಿದ ಹೋರಾಟ. ಸಿರುಗುಪ್ಪ ತಾಲೂಕಿನ ಕರೂರಿನಿಂದ ಟಿಬಿ ಡ್ಯಾಂವರೆಗೆ ತುಂಗಭದ್ರಾ ನೀರಿಗಾಗಿ ರೈತರು ನಡೆಸ್ತಾ ಇರುವ ಪಾದಯಾತ್ರೆ ಇಂದು ಕಂಪ್ಲಿಗೆ ತಲುಪಿದೆ. ತುಂಗಭದ್ರಾ ಜಲಾಶಯ ವ್ಯಾಪ್ತಿಯ ಬಳ್ಳಾರಿ, ರಾಯಚೂರು, ಕೊಪ್ಪಳ ಹಾಗೂ ವಿಜಯನಗರ ಜಿಲ್ಲೆಗಳ ರೈತರಿಗೆ ಬೇಸಿಗೆ ಬೆಳೆ ಬೆಳೆಸಲು ನೀರು ಪೂರೈಕೆ ಮಾಡಬೇಕು ಎಂಬ ಒತ್ತಾಯದೊಂದಿಗೆ karnataka ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಂಘಟನೆಗಳ ಸಹಯೋಗದಲ್ಲಿ ಪಾದಯಾತ್ರೆ ನಾಲ್ಕು ದಿನಗಳ ಹಿಂದೆ ಆರಂಭವಾಗಿತ್ತು. ಇಂದು ಪಾದಯಾತ್ರೆ ಕಂಪ್ಲಿಗೆ ತಲುಪುತ್ತಿದ್ದಂತೆಯೇ ರೈತರು ಜಾಥಾ ರೂಪದಲ್ಲಿ ನಗರದ ಮೂಲಕ ಸಂಚರಿಸಿದ್ರು. ನಂತರ ಟಿಬಿ ಡ್ಯಾಂ ಹತ್ತಿರ ಇರುವ ತುಂಗಭದ್ರಾ ಮಂಡಳಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮತ್ತು ಸಾರ್ವಜನಿಕ ಸಭೆ ನಡೆಯಲಿದೆ. karnataka ರಾಜ್ಯ ರೈತ ಸಂಘದ ಅಧ್ಯಕ್ಷ ಕರೂರು ಮಾಧವರೆಡ್ಡಿ ಮಾತನಾಡಿ, ರೈತರಿಗೆ ಎರಡನೇ ಬೇಸಿಗೆ ಬೆಳೆ ಬೆಳೆಸಲು ಕಡ್ಡಾಯವಾಗಿ ನೀರು ಪೂರೈಕೆ ಮಾಡಬೇಕು. ಪ್ರಸ್ತುತ ನಡೀತಾ ಇರುವ ಬೆಳೆಗಾಗಿ ಡಿಸೆಂಬರ್ ವರೆಗೆ ನೀರು ಬಿಡಬೇಕು. ಟಿಬಿ ಡ್ಯಾಂನಲ್ಲಿ ನೂತನ ಕ್ರಸ್ಟ್ ಗೇಟ್ಗಳನ್ನು ಮುಂದಿನ ಮೇ ಜೂನ್ ಒಳಗೆ ಅಳವಡಿಸಬೇಕು ಎಂಬ ಬೇಡಿಕೆಗಳನ್ನು ಪುನರಾವರ್ತಿಸಿದ್ರು. ಐಸಿಸಿ ಸಭೆಯನ್ನ ಮುನಿರಾಬಾದ್ನಲ್ಲಿಯೇ ಮಾಡಬೇಕು ಎಂದಿದ್ದಾರೆ.
ನಾವು ಈಗಾಗಲೇ ಐದನೇ ದಿವಸ ಪಾದಯಾತ್ರೆ ಮಾಡ್ತಾ ಇದ್ವಿ. ಹನ್ನೆರಡನೇ ತಾರೀಕು ಕರೂರಿನಿಂದ ಪ್ರಾರಂಭ ಮಾಡಿದ್ವಿ. ಇವತ್ತು ತುಂಗಭದ್ರಾ ಬೋರ್ಡಿಗೆ ಹೋಗುವಂಥ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಯಾತಕ್ಕಾಗಿ ಅಂದರೆ ಇವಾಗಲೂ ಕೂಡ ಎಪ್ಪತ್ತೊಂಬತ್ತು ಟಿ ಎಮ್ ಸಿ, ಇವತ್ತಿನ ಕೂಡ ಎಪ್ಪತ್ತೊಂಬತ್ತು ಟಿ ಎಮ್ ಸಿ ನೀರಿದಾವೆ. ಆ ನೀರನ್ನ ಸದ್ಬಳಕೆ ಆಗಬೇಕು. ಅದು ರೈತರಿಗೆ ಎರಡನೇ ಬೆಳೆ ನೀರು ಬಿಡಲೇಬೇಕು. ಯಾಕೆ ಬಿಡೋದಿಲ್ಲ, ಏನು ಕಾರಣ ಅಂತೇಳಿ ಸ್ಪಷ್ಟೀಕರಣ ಬೇಕಾಗಿದೆ ನಮಗೆ. ಯಾಕಂದ್ರೆ ನೀರು ಬಿಡೋದಿಲ್ಲ ಎಂಬ ಕಾರಣ ಒಂದು ಹೇಳ್ಬೇಕು. ಸುಮ್ಮನೆ ನಾನು ಗೇಟ್ ಕುಂದಿರ್ತೀನಿ ಅಂತ ನೆಪ ಹೇಳ್ಬಾರ್ದು. ಗೇಟ್ ಕುಂದಿರ್ತೀವಿ, ಯಾವ ಸಮಯದಿಂದ ಯಾವ ಸಮಯಕ್ಕೆ ಅದನ್ನ ಮುಗಿಸ್ತೀವಿ ಅಂತ ಒಂದು I C ಸಭೆಯಲ್ಲಿ ನಿರ್ಣಯ ಆಗಿಲ್ಲ. ಅದಕ್ಕೋಸ್ಕರ ಯಾವುದಾದ್ರೂ ಒಂದು ನೀರಿಲ್ಲ ಅಂದ್ರೆ ಗೇಟ್ ಯಾವ ಕುಂದಿರ್ತೀವಿ ಅದ್ರ ಬೇಕಲ್ಲ. ಅದಕ್ಕೋಸ್ಕರ ಅದು ಸ್ಪಷ್ಟತೆಯಾಗಿ ಈ ಹೋರಾಟ ಮಾಡ್ತಾ ಇದ್ವಿ. ಅಂದ್ರೆ ನೀರು ಬಿಡ್ಲಿಲ್ಲ ಅಂದ್ರೆ ಯಾವಾಗಲೂ ಮಳೆ ಬರೋದಿಲ್ಲ. ಮುಂಗಾರಿ ಕೂಡ ಒಂದೊಂದ್ಸಲ ಮಳೆ ಲೇಟಾಗಿ ಬರುತ್ತೆ. ಇರೋ ನೀರನ್ನ ಉಳಿಸ್ಕೊಂಡ್ರೆ, ಯಾಕಂದ್ರೆ ಗೇಟ್ ಕುಂದಿರ್ಸೋದಕ್ಕೂ ಈ ಡ್ಯಾಮ್ನಾಗ ನೀರಿರೋದಕ್ಕೂ ಏನು ನಲವತ್ತು ಟಿ ಎಮ್ ಸಿ ಮೇಲೆ ನಮ್ಮ ಗೋಡೆ ಇದೆ. ಆ ಗೋಡೆ ಮೇಲೆ ಗೇಟ್ ಕುಂದಿರ್ತಾರೆ. ನಾವು ಜನವರಿ ಕೊನೆವರೆಗೆ ಬಂದ್ರೆ ಅಲ್ಲಿಂದ ಆರಾಮಾಗಿ ಕುಂದಿರ್ಸ್ಬೋದು. ನಮ್ಮಲ್ಲಿ ಕೂಡ ರೈತ ಸಂಘದಲ್ಲಿ ನೀರಾವರಿ ತಜ್ಞರಿದ್ದಾರೆ, ಇಂಜಿನಿಯರ್ ಇದ್ದಾರೆ. ಅದು ಕೇವಲ ಮೂರು ಇಲ್ಲ ನಾಲ್ಕು ತಿಂಗಳಲ್ಲಿ ಕುಂದಿರ್ಸ್ಬೋದು. ಈ ಬೆಳೆಗೆ ನೀರು ಕೂಡ ಬಿಡ್ಬೋದು ಅಂತ ಹೇಳಿದ್ದಾರೆ. ನಾವು ಅವತ್ತು ನೀರಾವರಿ ತಜ್ಞರು ಕೂಡ ಡಿಪಾರ್ಟ್ಮೆಂಟ್ ಏನಿದ್ದಾರೆ ಅವರು ಬರಲಿ ನಾಳೆ ಬೋರ್ಡ್ಗೆ, ಅಲ್ಲಿ ಗೊತ್ತಾಗುತ್ತೆ ಏನಂತ. ನಾವು ನೀರದವ ಗೇಟ್ ಕುಂದಿರ್ಸೋದು ಕೂಡ ಇದು ಯೋಗ್ಯತೆ ಇದೆ, ಕೇವಲ ನಾಲ್ಕು ತಿಂಗಳಲ್ಲಿ ಕುಂದಿರ್ಸ್ಬೋದು ಅಂತ ಕೂಡ ನಮ್ಮಲ್ಲಿದೆ. ನೀರಾವರಿ ತಜ್ಞರು ಇದ್ದಾರೆ. ಅವರು ಸರ್ಕಾರದವ್ರು ನಮ್ಮ ಮುಂದೆ ಕುಂದಿರ್ಸ್ಲಿ, ನಮ್ಮವ್ರನ್ನ ಕುಂದಿರ್ಸ್ತಾ ಇದೀವಿ, ಅಲ್ಲಿ ನಿರ್ಣಯ ಆಗಲಿ ಅಂತ ನಮ್ಮ ವಾದ.
ಇನ್ನೊಂದು ಗಮನಕ್ಕೆ ತರೋದಾದ್ರೆ ಸರ್, ಪ್ರತಿ ಬಾರಿನೂ I C C ಸಭೆ bengaluru ಲ್ಲೇ ನಡೆಯುತ್ತೆ. ಅದನ್ನ ಈ ಡ್ಯಾಮ್ ಇರೋ ಸ್ಥಳದಲ್ಲಿ ಅಂದ್ರೆ ಮುನಿರಾಬಾದ್ನಲ್ಲೇ ನಡಿಬೇಕಂತ ಹಲವಾರು ರೈತರು ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ನಾಳುವ ಸರ್ಕಾರ ಏನಿದ್ದಾರೆ, ಇಲ್ಲಿರೋ ಶಾಸಕರು, ನಾಲ್ಕು ಜಿಲ್ಲೆಯ ಶಾಸಕರು ನಾಮರ್ದ ಶಾಸಕರು ಅಂತ ಹೇಳ್ಬೇಕಾಗತ್ತೆ. I C ಸಭೆ ಎಲ್ಲಿ ನಡಿಬೇಕು ಅಲ್ಲಿ ನಡೆಯೋಕ್ಕಾಗೋದಿಲ್ಲ. ನಿಮಗೆ ಏನು ಮಾನವೀಯತೆ ಇಲ್ಲ ನಿಮಗೆ, ಧೈರ್ಯ ಇಲ್ಲ ನಿಮಗೆ. ಯಾಕಂದ್ರೆ ಧೈರ್ಯ ಇಲ್ದವನು ಎಲ್ಲೇ ಹೋಗ್ತಾನೆ, ಧೈರ್ಯ ಇದ್ದವನು ಇಲ್ಲಿ ಮಾಡ್ತಾನೆ ಸಭೆನ. I C ಸಭೆ ಎಲ್ಲಿ ಮಾಡ್ಬೇಕ್ರಿ? ನಮ್ಮ ಡ್ಯಾಮ್ ಎಲ್ಲಿದೆ ಅಲ್ಲಿ ಆಗ್ಬೇಕು. ತಮ್ಮ ನಮ್ಮ ಕಚೇರಿ ಎಲ್ಲಿದೆ? I C ಸಭೆ ಕಚೇರಿ ಮುಂದ್ರಾಬಾದ್ನಲ್ಲಿ ಇದೆ, ಅಲ್ಲಿ ಮಾಡೋ ಯೋಗ್ಯತೆ ಇಲ್ಲ. ಮತ್ತೆ ಏನೋ ನಮ್ಮನ್ನ ಏನ್ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷ, ಏನ್ ತುಂಗಭದ್ರಾ ಮಂಡಳಿ ಅಧ್ಯಕ್ಷರು, ಏ ನೀರು ಬಿಡೋದಿಲ್ಲ ನಾವು ಅಂತ ಹೇಳ್ತಾನೆ. ಅಂಗಡಿಯವರೇ, ಮಾನ ಮರ್ಯಾದೆ ಬೇಡ ಹೇಳೋದಕ್ಕಾದ್ರೊಂದು. ಮತ್ತೆ ಒಂದು ವಿಷಯವನ್ನು ಹೇಳಿದ್ದಾನೆ, ಭಾಳ ಆಶ್ಚರ್ಯವಾದ ವಿಷಯವನ್ನು. ನಾನು ನೀರು ರೈತರನ್ನ ಕೂಡಿಸಿ ಕೇಳ್ಬಿಟ್ಟಿದ್ದೆ, ನೀರು ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾವ ರೈತರ ಕುಂದಿರಿಸಿ ಸಭೆ ಮಾಡಿದ್ದೀಯಾ ಸ್ವಾಮಿ? ಸ್ವಲ್ಪ ಆದರೆ ಹೇಳೋದಕ್ಕೆ ಒಬ್ಬ ಮಂತ್ರಿಯಾಗಿ ಒಂದು ಜವಾಬ್ದಾರಿಯಿಂದ ಹೇಳಿಕೆ ಕೊಡೋದು ಬೇಡ. ಒಬ್ಬ ಜವಾಬ್ದಾರಿ ಇರೋ ಮಂತ್ರಿ ಯಾವಾಗಲೂ ರೈತರ ಬಗ್ಗೆ ಮಾತಾಡಬೇಕಾದ್ರೆ ಜವಾಬ್ದಾರಿಯಿಂದ ಹೇಳ್ಬೇಕಾಗತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಜವಾಬ್ದಾರಿ ಕಳ್ಕೊಂಡ್ರೆ ನಿನ್ನ ಯಾವ ರೀತಿ ಮನೆ ಕಳ್ಸೋ ತೀರ್ಮಾನ ರೈತರು ಮಾಡ್ತಾರೆ, ಹುಷಾರಾಗಿ ಮಾತಾಡ್ಬೇಕಂತ ಹೇಳ್ತಾ ಇದ್ದೀನಿ.
ಸರ್, ಈಗ ರೈತರಿಗೆ ಎರಡನೇ ಬೆಳೆಗೆ ಎಷ್ಟು ನೀರು ಮುಖ್ಯನೋ ಅಷ್ಟೇ ಡ್ಯಾಮ್ನ ಸೇಫ್ಟಿನೂ ಮುಖ್ಯ ಅಂತ ಅವ್ರು ಹೇಳ್ತಿದಾರೆ ಸರ್. ಇದು.
ನಾವು ಕೂಡ ಹೇಳ್ತಾ ಇದ್ದೀವಿ ಸ್ವಾಮಿ, ನೀನೊಬ್ನೆಲ್ಲ, ರೈತರು ಕೂಡ. ಅದು ರೈತರ ಡ್ಯಾಮು, ಅದು ರೈತರ ಡ್ಯಾಮು, ನಮ್ಮ ತುಂಗಭದ್ರಾ ಡ್ಯಾಮು ನಮ್ಮ ಡ್ಯಾಮ್. ಭದ್ರತೆ ಇರಬೇಕು. ಯಾವಾಗ ಇರ್ಬೇಕು ಭದ್ರತೆ? ಮತ್ತೆ ವರ್ಷಕ್ಕೆ ಐವತ್ತು ಲಕ್ಷ ಖರ್ಚು ಮಾಡ್ತಾ ಇದ್ವಿ, ಏನ್ ಮಾಡ್ತಾ ಇದ್ರಿ? ಏನ್ ದನ ಕಾಯಕ್ ಕೊಟ್ಟಿದ್ವಿ ನಿಮ್ಗೆ ಐವತ್ತು ಲಕ್ಷನ ಖರ್ಚು ಮಾಡೋದಕ್ಕೆ? ಸೇಫ್ಟಿ ಆಗಿರ್ಬೇಕು ಡ್ಯಾಮ್ ಅಂತೇಳಿ ವರ್ಷಕ್ಕೆ ಐವತ್ತು ಲಕ್ಷ ಯಾರು ಕೊಡ್ತಾ ಇದ್ವಿ? ನಮ್ಮದೇ ಟ್ಯಾಕ್ಸ್ ಅಲ್ಲ, ರೈತರದೆಲ್ಲ ಟ್ಯಾಕ್ಸ್. ಮತ್ತೆ ಏನ್ ಕತ್ತೆ ಕಾಯ್ತಾ ಇದ್ರ? ಇಲ್ಲೇವರೆಗೆ ಹದಿನಾಲ್ಕು ತಿಂಗಳಾಯ್ತು ಗೇಟ್ ಹೊಡೆದೋಗಿ, ಕೇವಲ ಹದಿನಾಲ್ಕು ಗೇಟ್ ತಯಾರು ಮಾಡಿದ್ರಿ ಇಲ್ಲಿವರೆಗೆ. ಮತ್ತೆ ನಾಚಿಕೆ ಮಾನ ಮರ್ಯಾದೆ ಬೇಡ ಸರ್ಕಾರಕ್ಕೆ. ಮತ್ತೆ ಹತ್ತೊಂಬತ್ತು ಗೇಟ್ ತಯಾರು ಯಾವಾಗ ಮಾಡ್ತೀರಿ ನೀವು? ಆರು ತಿಂಗಳಲ್ಲಿ ಯಾವಾಗ ಕುಂದಿರ್ಸ್ತೀರಿ? ಆ ಸಮಯ, ಆ ದಿನಾಂಕವನ್ನು ಹೇಳ್ಬೇಕಂತಾನೆ ಈ ಪಾದಯಾತ್ರೆ ಚಾಲೂ ಮಾಡಿದ್ದೀವಿ.
ರೈತರು ಬೇಸಿಗೆ ಬೆಳೆಗಾಗಿ ನೀರು ಬಿಡುಗಡೆ ಮಾಡುವಂತೆ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸ್ತಾ ಇದ್ದು, ಪಾದಯಾತ್ರೆಗೆ ದಿನ ಕಳೆದಂತೆ ಬೆಂಬಲ ಹೆಚ್ಚಾಗ್ತಾ ಇದೆ.